ಏನ್ ಮಾಡ್ತೇವೆ, ನಾನು ಕಲ್ತೀನಿ ಅಂತ ಅಹಂಕಾರ ಪಟ್ಟು ಅದರಿಂದ ಏನೇನು ಹಾಳಾಗೋಯ್ತೇವೆ. ವಿದ್ಯೆ ಅನ್ನೋದೊಂದು ತಲೆಲಿದ್ರೆ ಸ್ವಲ್ಪ ಬುದ್ಧಿನೂ ಬೆಳೆದಿರ್ತದೆ.
ಹೌದಾ?
ಆ ವಿದ್ಯೆನ ಬುದ್ಧಿ ಇಲ್ಲ ಅಂತಂದ್ರೆ ಅರ್ವಿದ್ಯೆ ಮಾಗರು ಅಂತ ಹೇಳ್ತಾರಲ್ಲ, ಆ ಸ್ವಲ್ಪ ವಿದ್ಯೆಯಲ್ಲಿ ಏನ್ ಮಾಡ್ತಾರೆ, ಕಲಿತವೆ, ಕಲ್ತ ಅರ್ಧ ದಿವಸಕ್ಕೆಲ್ಲ ಕೈ ಕೊಟ್ಟು ಏನ್ ಬೇಕಾದೆಲ್ಲ ಆಡಕ್ ಹೋಗ್ತೇವೆ.
ಸೊಸೈಟಿಗೆ skill important, education important?
Education important.
Education important. ಎಷ್ಟೊಂದ್ ಜನ ಇಂಜಿನಿಯರಿಂಗ್ ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಂಡು ಮನೇಲಿ ಕೂತವ್ರೆ, ಕೆಲಸನೇ ಸಿಗ್ತಿಲ್ಲ ಅವ್ರಿಗೆ. ಅಂತವ್ರಿಗೆ
Please note this point, your honour.
General ಜಿಲ್ಲಾ ಇಲ್ಲೆಲ್ಲ ಎಜುಕೇಶನ್ ಆಗಲ್ಲ. ಎಜುಕೇಶನ್ ಜನರಲ್ ನಾಲೆಡ್ಜ್ ಉಪಯೋಗಿಸ್ಬೇಕು. ಎಜುಕೇಶನ್ ಜನರಲ್ ನಾಲೆಡ್ಜ್ ಉಪಯೋಗಿಸ್ಬೇಕು.
ಅದು ನಿಜಾನೇ.
ಜನರಲ್ ನಾಲೆಡ್ಜ್ ಅಂತಂದ್ರೆ, ಸ್ಕಿಲ್ ಅಂತಂದ್ರೆ ಯಾವ್ದೋ ಒಂದು ಗ್ಯಾರೇಜ್ ಮೆಕ್ಯಾನಿಕ್ ಮಾಡ್ತೀನಿ ಅಂದ್ರೆ ಅದು ಒಂಥರ ಸ್ಕಿಲ್, ಒಂದು ಕಂಪ್ಯೂಟರ್ ಇದು ಅದು ಒಂಥರ ಸ್ಕಿಲ್, ಫೋಟೋಗ್ರಫಿ ಮಾಡ್ತಾರ ಅದು ಒಂಥರ ಸ್ಕಿಲ್. ಒಂದ್ ಕೆಲಸ ಒಂದ್ ಕೈಯಲ್ಲಿ ಇರುತ್ತೆ, ಒಂದ್ ಕೆಲಸ ಒಂದ್ ಕೈಯಲ್ಲಿ ಇರುತ್ತೆ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಎಲ್ಲ ಮೊದಲು ಎಜುಕೇಶನ್ ಇಂಪಾರ್ಟೆಂಟ್ ತಾನೆ ಮುಂಚೆ.
ಇಲ್ಲ, ನಾನು ಅದನ್ನ ಹೇಳ್ತಾ ಇರೋದು. ನೀವು ನಿಮ್ಗೆ ಗೊತ್ತಿರುತ್ತೆ, ಏಳನೇ ಕ್ಲಾಸ್ ಅಲ್ಲಿ ಡ್ರಾಪ್ ಔಟ್ ಆಗಿ, SLC drop out ಆಗಿ, PU fail ಆಗಿ, ದೊಡ್ಡ ದೊಡ್ಡ ಸ್ಟಾರ್ಟ್ಅಪ್ ಎಲ್ಲ ಮಾಡ್ಬಿಟ್ಟು ದೊಡ್ಡ ದೊಡ್ಡ ಇದೆಲ್ಲ ಮಾಡವ್ರೆ ಅಂತವ್ರು.
ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಅಂತ ಏನ್ ಮಾಡ್ತೀವಿ, ಹಣ ಬರ ಕೆಲವ್ರು ಮಾಡ್ತಾರೆ ಮೈ ಬಗ್ಸಿ, ಕೆಲವು ಮೈ ಬಗ್ಸಿ ಮಾಡಲು ಎಜುಕೇಶನ್ ಇದ್ರೆ ಮುಂದೆ ಮಾಡ್ಬೋದು. ಈ ಕೆಲವರು ಏನ್ ಮಾಡ್ತೇವೆ, ನಾನು ಕಲ್ತೀನಿ ಅಂತ ಅಹಂಕಾರ ಪಟ್ಟು ಅದರಿಂದ ಏನೇನು ಹಾಳಾಗೋಯ್ತೇವೆ. ವಿದ್ಯೆ ಅನ್ನೋದೊಂದು ತಲೆಲಿದ್ರೆ ಸ್ವಲ್ಪ ಬುದ್ಧಿನೂ ಬೆಳೆದಿರ್ತದೆ.
ಹೌದಾ?
ಆ ವಿದ್ಯೆನ ಬುದ್ಧಿ ಇಲ್ಲ ಅಂತಂದ್ರೆ ಅರ್ವಿದ್ಯೆ ಮಾಗರು ಅಂತ ಹೇಳ್ತಾರಲ್ಲ, ಆ ಸ್ವಲ್ಪ ವಿದ್ಯೆಯಲ್ಲಿ ಏನ್ ಮಾಡ್ತಾರೆ, ಕಲಿತವೆ, ಕಲ್ತ ಅರ್ಧ ದಿವಸಕ್ಕೆಲ್ಲ ಕೈ ಕೊಟ್ಟು ಏನ್ ಬೇಕಾದೆಲ್ಲ ಆಡಕ್ ಹೋಗ್ತೇವೆ. ಸ್ವಲ್ಪ ವಿದ್ಯೆನ ಬುದ್ಧಿ ತಲೆ ಒಬ್ಬ ತಿಳಿದ್ರೆ ಅವೆಲ್ಲ ಮಾಡ್ಬೇಕು. ಅದು ಮಾಡಿದ್ರೆ ಎಲ್ಲ ಬರೀ ವಿದ್ಯೆಲೇ ಆಗಲ್ಲ, ವಿದ್ಯಾನ ಬುದ್ಧಿ ಮಾತ್ರ ಇರ್ಬೇಕು. ವಿದ್ಯೆಲೇ ನಾನು ಇದ್ ಮಾಡ್ತೀನಿ, ಅದೆಲ್ಲ ಇದ್ ಮಾಡ್ತೀನಿ, ಅದೆಲ್ಲ ಅದನ್ನ ತಲೆಗೆ ಇಟ್ಕೊಂಡು ಆಮೇಲೆ ಕೆಲಸ ಕಲಿಬೇಕು.
Thank you.
ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಏನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಇಂಜಿನಿಯರ್.
ನೀನು?
ಡಾಕ್ಟರ್.
ನೀನು?
ನಾನು ಇಂಜಿನಿಯರ್.
ನೀನು?
ಪೊಲೀಸ್.
ಪೊಲೀಸು. ಈಗ ಎಷ್ಟನೇ ಕ್ಲಾಸ್ ನೀನು?
ಸೆವೆಂತ್.
ಸೆವೆಂತ್. ಸಾಫ್ಟ್ವೇರ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರ್ ಇಲ್ಲ civil engineer?
Mechanic.
Mechanical engineer. ಅಣ್ಣ ಇವಾಗಲೇ ಸ್ಕಿಲ್ಲಿಗೆ ಜಾಸ್ತಿ ಇದೆ ಇಂಟ್ರೆಸ್ಟ್ ಕೊಡ್ತಾವನೆ. ನೀನು?
ನಾನು ಇಂಜಿನಿಯರ್, ಮೆಕ್ಯಾನಿಕ್.
ಮೆಕ್ಯಾನಿಕ್. ನೀನು?
ಡಾಕ್ಟರ್.
ಡಾಕ್ಟರ್. ಯಾವ ಸ್ಕೂಲು?
GKBMS.
ನಿಮ್ಗೆಲ್ಲ ಯಾವ ಹೀರೋಗಳು ಇಷ್ಟ?
ನಂಗೆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್. ನಿಂಗೆ?
ನಮಗೂ ಪುನೀತ್ ರಾಜ್ಕುಮಾರ್.
ನಿಂಗೆ?
ಪುನೀತ್ ರಾಜ್ಕುಮಾರ್. ಕಿಚ್ಚ ಬಾಸ್.
ಕಿಚ್ಚ ಬಾಸ್ ಅಲ್ಲಿ ಹೇಳು. ಯಾವ ಫಿಲಮ್ ನೋಡಿದ್ರಿ ಪುನೀತ್ ರಾಜ್ಕುಮಾರ್ ರೀಸೆಂಟ್ ಆಗಿ?
ರೀಸೆಂಟ್ ಆಗಿ ಜೇಮ್ಸ್.
ಜೇಮ್ಸ್.
ಗುಡಿ.
ಪುನೀತ್ ರಾಜ್ಕುಮಾರ್ ಯಾಕೆ ಇಷ್ಟ ನಿಮ್ಗೆ?
ಅವ್ರ ನಗು ಇಷ್ಟ, ಅವ್ರ ಸ್ಟೈಲು, ಅವ್ರ ಡ್ಯಾನ್ಸ್ ಮಾಡೋದು ಇಷ್ಟ, ಒಳ್ಳೆತನ ಇಷ್ಟ.
ಒಳ್ಳೆತನ ಇಷ್ಟ. ಯಾವಾಗ್ಲಿಂದ ಇಷ್ಟಪಡ್ತಾ ಇದ್ದೀರಾ ನೀವು ಪುನೀತ್ ರಾಜ್ಕುಮಾರ್?
ನಮಗ್ ಬುದ್ಧಿ ಬಂದಾಗಿಂದ ಇಷ್ಟ ಪಡ್ತೀವಿ.
ನಿಜವಾಗ್ಲೂ ನೋಡಿ ಗಾಯ್ಸ್, ಅವರು ನಿಜವಾಗ್ಲೂ ಅವರು ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಅವ್ರ ಬುದ್ಧಿ ಬಂದಾಗ್ಲಿಂದ ಪುನೀತ್ ರಾಜ್ಕುಮಾರ್ನ ಇಷ್ಟಪಡ್ತಾ ಇದಾರಂತೆ.
ಬೆಟ್ಟದ ಹೂವಿಂದ ಬಿಗ್ ಫ್ಯಾನ್ ಅಂದ್ರೆ ಬಿಗ್ ಫ್ಯಾನ್.
ಹೌದಾ? Thank you, thank you. ಮಗ, ಏನಾಗ್ಬೇಕು ಅನ್ಕೊಂಡಿದ್ಯಾ? ಏನ್ ಆಗ್ಬೇಕು ಅನ್ಕೊಂಡಿದ್ಯಾ?
ನಾನು ಮನುಷ್ಯ ಆಗ್ಬೇಕು.
ಮನುಷ್ಯ. ಮನುಷ್ಯ ಆಗಿದೆ, ಓಕೆ. ಈಗ ಪ್ರಾಣಿ ಆಗಿದ್ಯಾ?
ಇಲ್ಲ, ಮನುಷ್ಯ.
ಮನುಷ್ಯ ಆಗಿದ್ದೀ ತಾನೆ? ಮುಂದೆ ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಏನಾರ ದೊಡ್ಡ ಇವನ ಆಗ್ಬೇಕು, ವ್ಯಕ್ತಿ ಆಗ್ಬೇಕು, ದೊಡ್ಡ ವ್ಯಕ್ತಿ, ದೊಡ್ಡ ವ್ಯಕ್ತಿ.